ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಮನೆ ಬಳಕೆಗೆ ಸಿಲಿಂಡರ್ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚು ಹಣ ವಸೂಲಿ ಮಾಡ್ತಾ ಇರುವ ಸಿಬ್ಬಂದಿಯನ್ನ ಸಾರ್ವಜನಿಕರಿಗೆ ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆ ನಡೆದಿದೆ. ಮಧುಗಿರಿ ತಾಲೂಕಿನ ಪುರವರದಲ್ಲಿ ನಡೆದಂಥ ಘಟನೆ ಇದು. ಗ್ಯಾಸ್ ಸರಬರಾಜು ಮಾಡುವ ವ್ಯಕ್ತಿ ಶ್ರೀಧರ್ ಎಂಬಾತ ಸಾರ್ವಜನಿಕರಿಂದ ಹೆಚ್ಚು ಹಣ ವಸೂಲಿ ಮಾಡಿದ್ದನ್ನು ಪ್ರಶ್ನಿಸಿ ಜನರೇ ವಿಡಿಯೋ ಮಾಡಿ ದೂರನ್ನು ನೀಡಿದ್ದಾರೆ. ಪುರವರ ಗ್ರಾಮದವರೇ ಆದ ಪ್ರಸನ್ನಕುಮಾರ್ ಅವರು ಈ ಒಂದು ಕಳ್ಳಾಟವನ್ನು ಪತ್ತೆ ಮಾಡಿದ್ದು ತಹಶೀಲ್ದಾರ್ ಕ್ರಮ ವಹಿಸುವಂತೆ ಆಗ್ರಹಿಸಿದ್ದಾರೆ. ಮನೆ ಬಳಕೆ ಸಿಲಿಂಡರ್ ಅಂದರೆ 14.2 ಕೆಜಿ ಒಂದಕ್ಕೆ 817 ರೂಪಾಯಿಗಳನ್ನು ಸರ್ಕಾರ ನಿಗದಿಪಡಿಸಿದೆ. ಕಾಯ್ದೆಯಂತೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸಿಲಿಂಡರ್ ಸರಬರಾಜು ಮಾಡಲು ಯಾವುದೇ ಹೆಚ್ಚುವರಿ ಶುಲ್ಕ ನೀಡುವಂತಿಲ್ಲ. ಆದರೆ ಎಲ್ಲ ಕಡೆ ಇದನ್ನು ದಂಧೆಯಂತೆ ಮಾಡಿಕೊಂಡಿರುವುದು. ಸಿಲಿಂಡರ್ ಒಂದಕ್ಕೆ ಹೆಚ್ಚುವರಿಯಾಗಿ 33 ರೂಪಾಯಿ ಸೇರಿಸಿ 850 ರೂಪಾಯಿ ಪಡಿತಿದ್ದಾರೆ ಎಂಬ ಆರೋಪ ಮಾಡಿದ್ದು ದೂರು ನೀಡಲಾಗಿದೆ. ಇನ್ನು ಸಿಲಿಂಡರ್ ದರ 817 ರೂಪಾಯಿ ಇದೆ, 850 ಯಾಕೆ ಕೊಡಬೇಕು ಅಂತ ಪ್ರಶ್ನೆ ಮಾಡಿದರೆ ಇಳಿಸಿದ ಸಿಲಿಂಡರ್ ವಾಪಸ್ ಪಡೆದು ನಿನ್ನ ಸಿಲಿಂಡರ್ ಬಿಲ್ ಬಂದಿಲ್ಲ, ಬೇಕಾದರೆ ನಾಳೆ ತೆಗೆದುಕೋ ಎನ್ನುವಂಥ ಬೇಜವಾಬ್ದಾರಿ ಉತ್ತರ ಕೊಡುವ ಸಿಬ್ಬಂದಿ ಶ್ರೀಧರ್ ಸಾರ್ವಜನಿಕರ ಮೇಲೆಯೇ ದಬ್ಬಾಳಿಕೆ ನಡೆಸುವುದಲ್ಲದೆ ನೀನು ವಿಡಿಯೋ ಮಾಡಿದರೆ ಅದಕ್ಕೆಲ್ಲ ನಾವು ಹೆದರೋದಿಲ್ಲ ಅಂತ ಹೇಳಿದ್ದಾರೆ. ಕೇವಲ 3.50 ರೂಪಾಯಿ ಹೆಚ್ಚು ಮಾಡಿರುವ ಪೆಟ್ರೋಲ್ ಡೀಸೆಲ್ ಬಗ್ಗೆ ರಾಜಕೀಯ ಪಕ್ಷಗಳು ಇಷ್ಟು ಹೋರಾಟ ಮಾಡ್ತಾ ಇವೆ. ಆದರೆ ಸಿಲಿಂಡರ್ಗೆ ಹೆಚ್ಚುವರಿ 33 ರೂಪಾಯಿ ದೋಚ್ತಾ ಇದ್ರೂ ಕೂಡ ಅಧಿಕಾರಿಗಳು, ಸಂಬಂಧಿಸಿದ ಏಜೆನ್ಸಿಗಳು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಎನ್ನುವುದು ಪ್ರಸನ್ನ ಕುಮಾರ್ ಅವರ ವಾದವಾಗಿದೆ. ವರದಿ ನಾಗೇಶ್ ಜೀವ, Rashtra Kranti News, ಮಧುಗಿರಿ.
ಈಗ ಇವತ್ತು ರೂಟ್ ಇರಲಿಲ್ವ ಈ ಕಡೆ?
ಈ ಕಡೆ ಇಲ್ಲ, ನಿನ್ನೆ ಬಂದಿದ್ವಲ್ಲ ರೂಟು.
ಮತ್ತೆ ಈಗ ನನಗೆ ಫೋನ್ ಮಾಡಿ ಏನಕ್ಕೆ ಸಿಲಿಂಡರ್ ಕೊಡ್ತೀನಿ ಅಂದೆ?
ಈಗ ಏನಕ್ಕೆ ಅಂದರೆ ನಾವು ಬುಕ್ ಮಾಡ್ಯಾರ ಅಂತ ಅಂದಿದ್ದಕ್ಕೆ ನಾನು ಬಂದು.
ಸರ್, ಈಗ ಅಮೌಂಟ್ ಎಷ್ಟು ಕೊಡ್ಬೇಕಪ್ಪ?
850 ಅಂತ ಕೇಳಿದೆ.
ಬಿಲ್ಲು 817 ಐತಪ್ಪ.
ಸರಿ, ಆಯ್ತು ಕೊಡ್ರಿ.
ಮತ್ತೆ ಅದಕ್ಕೆ ನಾನು ನಾಳೆ ಇಳಿಸ್ಕೊ ಅಂದೆ.
ಬಿಲ್ ಬಂದಾಗ ಇಳಿಸ್ಕೊಡ್ರಿ ಅಂದೆ.
ಆಯಿತು, ಮತ್ತೆ ಇವತ್ತೇನಕ್ಕೆ ನನಗೆ ಫೋನ್ ಮಾಡಿ ಇಳಿಸ್ಕೊ ಅಂದೆ?
ನೀನೇ ತಾನೇ ಫೋನ್ ಮಾಡಿದ್ದು?
ನೀನು ವಿಡಿಯೋ ಗಿಡಿಯೋ ಎಲ್ಲ ಮಾಡಿದ್ರೆ ನಾವೇನು ಹೆದರ್ಕಣ ನನ್ನ ಮಕ್ಕಳಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ.
ಹಾಂ, ಆಯ್ತು, ಮಾತಾಡು ಮಾತಾಡು. ಹಾಂ.
ನಾನು ಕೇಳ್ತಾ ಇರೋದೇನು, ನಾಳೆ ಇವತ್ತು ನಿನ್ನೆ ರೂಟ್ ಇದ್ದಿ ಇದು.
ಹಾಂ. ಹಾಂ.
ಹಾಂ ಸರ್, ನಾನು ನಿನ್ನೆ ಬಂದಿದ್ದು, ನಿನ್ನೆ ಇಳಿಸ್ಕೊಳ್ಳಿಲ್ಲ. ಇವತ್ತು ಬಿಲ್ ಬಂದೈತೆ ಅಂತ ಫೋನ್ ಮಾಡಿದ್ದಕ್ಕೆ ನಾನು ಬಂದು
ಸರಿ, ನಾನು ಅಮೌಂಟ್ ಕೊಡ್ತಾ ಇದ್ದೀನಿ ತಾನೆ. ಇಲ್ಲ, 850 ರೂಪಾಯಿ ಬಿಲ್ ಕೊಡು, 850 ಕೊಡ್ತೀನಿ.
ಕೊಡು ಕೊಡು.
ಹಾಂ.
ಕೊಡು.
ಮತ್ತೆ?
ಬಿಲ್ ಬಂದಾಗ ಇಳ್ಸ್ಕಂತ ನಾನು ಅದಕ್ಕೆ ಹೇಳ್ತಾ ಇರೋದು.
ಮತ್ತೆ ಬಿಲ್ ಬರ್ದಿದ್ದು ನೀನು ಹೆಂಗ್ರೆ ಇಳಿಸ್ದೆ ನನಗೆ?
ಹಾ?
ಬಿಲ್ ಬರ್ದಿದ್ದು ಹೆಂಗೆ ಇಳಿಸ್ದೆ ನನಗೆ?
ಇಲ್ಲಿ ವಾಟ್ಸಪ್ ಕಳ್ಸಾರಣ.
ಹಾಂ, ಸರಿ, ಕಳ್ಸವ್ರು, ನೀನು ಇಳ್ಸೋ ಹೋಗ್ಬೇಕು.
ಮಾಡ.
ಮಾಡು.
ನೀನು ಮಾಡ.
ಮಾಡು.
ಮಾಡ್ಲಿ.
ನಿಲ್ಸು ಗಾಡಿ, ನೋಡೋಣ, ನಿಲ್ಸು. ಆಯ್ತು, ಬೇಡ, ನಿಲ್ಸು.
ಕೇಳ್ತಾ ಇಲ್ವಾ ನಾನು?
ಹಾಂ, ಮತ್ತೇನು ನಾಳೆ ಇಳಿಸ್ಕೊ, ಇವತ್ತು ಇಳಿಸ್ಕೊ, ಬೆಳಗ್ಗೆ ಇಳಿಸ್ಕೊ.
ನೀನು ನೋಡೋಣ.
ನೀನು ಅವೆಲ್ಲ ಬಿಟ್ಬಿಡು, ನೀನು ಅವೆಲ್ಲ ಬಿಟ್ಬಿಡು.
ಬಿಲ್
ನೀನು ಇರೋದು ಸರ್ವಿಸ್ಗೆ, ಸರಿನಾ? 850 ಕೊಡ್ಬೇಕಾ? ಬಿಲ್ ಕೊಡು 850ಕ್ಕೆ.
ಅಣ್ಣ, ನಾನ್ ಕೇಳ್ತಾ ಇರೋದು.
ಸಿಲಿಂಡರ್ ತೂಕ ಹಾಕ್ದ, ಡೆಲಿವರಿ ಕೊಟ್ಟ, ಎಲ್ಲೈತ ಮಿಷನ್ ಸಿಲಿಂಡರ್ ತೂಕ ಹಾಕೋದು ನಿಂದು?
ನೀನು 800 820 ಕೊಡು.
ID card ಎಲ್ಲೈತೆ ನಿಂದು? ಬೇಡ.
ಬಿಲ್ ಬಂದ್ಮೇಲೆ ಹೇಳ್ತಾ.
ಹಾಂ, ಆಯ್ತು ಆಯ್ತು, ತಗೊಂಡೋಗ್ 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 ತಗೊಂಡೋಗ್. ಅಯ್ಯಯ್ಯಯ್ಯೋ, ತಗೊಂಡೋಗ್ ತಗೊಂಡೋಗು. ಆಯ್ತು, ತಗೊಂಡೋಗೋಣ ತಗೊಂಡೋಗೋಣ, ಪರವಾಗಿಲ್ಲ. ಹಾಂ, ತಗೊಂಡೋಗು ತಗೊಂಡೋಗು. ಏ ನಿಲ್ಸಪ್ಪ ಗಾಡಿ, ಗಾಡಿ ಮೂವ್ ಮಾಡ್ಸಲ್ಲ. ತಹಸೀಲ್ದಾರ್ ಬರೋರ್ಗು ನಾನು ಮೂವ್ ಮಾಡ್ಸಲ್ಲ.
ನೋಡಿಯಾ.
ಓಡಿ ನನ್ನ ಮೇಲೆ ಹೊಡ್ಕೊಂಡೋಗಿ, ಪರವಾಗಿಲ್ಲ, ಹೊಡ್ಕೊಂಡೋಗಿ ಹೊಡ್ಕೊಂಡೋಗಿ ಗಾಡಿನ. ಹೊಡೀರಿ ಗಾಡಿ, ಗಾಡಿ ಹೊಡಿಯಪ್ಪ ಹೊಡಿಯಪ್ಪ. ರಾಮರೆಡ್ಡಣ್ಣ, ಬಾ ಇಲ್ಲಿ. ಬೇಡ, ನೀನು ಹೇಳ್ದಲ್ಲ, ನೀನು ಬ್ಯಾಡ್ರಿ, ತಹಸೀಲ್ದಾರರು ಬರ್ತಾರೆ, ನಾನು ಮಾತಾಡ್ತೀನಿ.
ನಾನು
ನೀನು ಮಾತಾಡೋದು ಇಲ್ಲಿ ವಿಡಿಯೋ ರೆಕಾರ್ಡ್ ಐತೆ. ನೀನು 850 ಕೊಡು, ಬಿಲ್ಲು ನಾಳೆ ಬರುತ್ತೆ. ಈಗ ನೀ ಸಿಲಿಂಡರ್ ಹೆಂಗ್ರಿ ಎತ್ತಾಕೊಂಡೆ ನೀನು? ನೀ ಸಿಲಿಂಡರ್ ಹಂಗೆ ಎತ್ತಾಕೊಂಡು ಇಳಿಸಿರೋ ಸಿಲಿಂಡರ್ನ ಕರ್ಸ್ ನಿಮ್ಮ ಮ್ಯಾನೇಜರ್ ಯಾರೋ, ನಾನು ಮಾತಾಡ್ತೀನಿ. ಬೇಡ ಬೇಡ, ನೀನು ಅಷ್ಟೊಂದು ರೋಪಾಕ ಎತ್ತಾಕೊಂಡು ಹೋದ್ಮೇಲೆ ಇಳಿಸು. ಇಲ್ಲ ಐತಣ್ಣ, ವಿಡಿಯೋದಾಗ ಐತಣ್ಣ, ಇಳ್ಸೋಣ. ಓ, ಮಾಡ್ತೀನಿ ತಗ.
ನಾವೇನ್ ಕೇಳ್ತಾ ಇದೀವಿ, ನೀನು ಏನ್ ಮಾಡ್ತಾ?
ನೀನು ಏನು ಮಾಡಿದ್ಯಾ ಅಂತ ವಿಡಿಯೋದಾಗ ಐತೆ.
ನಾನು ಏನ್ ಕೇಳ್ತಾ, ಬಿಲ್ ಬಂದ್ಮೇಲೆ ಇಳ್ಸ್ಕೊಳ್ಳೋಣ.
ಆಯ್ತು, ತಗೊಂಡೋಗಿ, ನಾನೇನು ಬೇಡ ಅಂದೆ. ಅದಕ್ಕೆ ಏನು ರೋಪ್ ಎಲ್ಲ ಹಾಕೊಂಡು ಹೋಗ್ತೀಯ ನೀನು?
ನೋಡೋಣ, ಬಿಲ್ ಬಂದಿಲ್ಲ ಸರ್, ನಾ ಬಿಲ್ ಬಂದ್ಮೇಲೆ ಇಳ್ಸ್ಕೊಳ್ಳೋಣ ಅಂತ.
ಅಣ್ಣ.